ಇದ್ರೊಳಗ ಬೇರೆ ಯಾರಾದ್ರು ಈ ತರ ಯುವರಾಜ್ ಗೌಡ್ರು ಬಾಡ್ ಕ್ಲಿಯರ್ ಆಗಿ ಹೇಳಿದ್ರು ಸರ್ ಸಾಕ್ಷಿಗಳು ಇದಾವೆ ಕುಮಾರಸ್ವಾಮಿ ಅಣ್ಣವ್ರ ಹತ್ರ ಇದಾವೆ ಇದರಿಂದ ಈ ವಿಷಯವನ್ನ ಇಟ್ಕೊಂಡು ವಕೀಲಿಗ ನಾಯಕತ್ವ ಪಡೆಯೋದಿದೆಯಲ್ಲ ಅದೆಲ್ಲ ಭ್ರಮೆ ಈ ವಿಷಯಗಳನ್ನ ಇಟ್ಟುಕೊಂಡು ಯಾವುದೇ ಕಾರಣಕ್ಕೂ ವಕೀಲಿಗ ನಾಯಕತ್ವ ಆಗಲಿ ನಾಯಕತ್ವದ ಹಿನ್ನೆಲೆನೇ ಇಲ್ಲ ಅವರಿಗೆ ಆ ಸಂಸ್ಕೃತಿ ಬಂದವರೇ ಅಲ್ಲ ಅದರಿಂದ ನಾನೀಗ ಹೆಚ್ಚಿಗೆ ಮಾತಾಡೋದಿಲ್ಲ ನೆನ್ನೆ ದಿನ ನಾನು ರಾಯಚೂರಿನಲ್ಲಿ ನೇರವಾಗಿ ಎಲ್ಲ ವಿಷಯ ಪ್ರಸ್ತಾಪ ಮಾಡಿದ್ದೇನೆ ಇಲ್ಲಿ ಪ್ರಶ್ನೆ ಇವತ್ತು ಅದು ಯಾವುದೋ ಒಂದು ಹೇಳಿಕೆ ನೋಡಿದೆ ಯಾವುದೋ ಒಂದು ಹೆಣ್ಣುಮಗಳ ಕೈನಲ್ಲಿ ಹೇಳಿಕೆ ಕೊಡಿಸಿದ್ದಾರೆ ಅಂತ ಹೇಳಿದ್ರು ಎರಡು ಸಾವಿರದ ಇಪ್ಪತ್ತೊಂದರ ಹೇಳಿಕೆ ಎರಡು ಸಾವಿರದ ಇಪ್ಪತ್ತೊಂದರ ಹೇಳಿಕೆನ ಜಡ್ಜ್ ಮುಂದೆ ಕರ್ಕೊಂಡೋಗಿ ಹೇಳಿಸುತ್ತೇವೆ ಮತ್ತೆ ನಮ್ಮ ಮೇಲೆ ಯಾವುದೇ ರೀತಿ ಅನುಮಾನ ಬರಬಾರ್ದು ಅಂತೇಳಿ ಗೃಹ ಸಚಿವರು ಹೇಳಿದ್ದಾರೆ ಜಡ್ಜ್ ಮುಂದೆ ರಹಸ್ಯವಾಗಿ ಕರ್ಕೊಂಡು ಹೋಗಿ ಆ ಕೈನಲ್ಲಿ ಹೇಳಿಕೆ ಕೊಡಿಸಿರೋದನ್ನು ಮಾಧ್ಯಮಗಳಿಗೆ ವಿಷಯ ಬಿಟ್ಟಿರೋ ಯಾರು ಈ ರೀತಿ ಮಾಧ್ಯಮಗಳ ಮುಂದೆ ಈ ರೀತಿ ಹೇಳಿಕೆಗಳನ್ನು ನೀವೇ ಬಿಡ್ತಕ್ಕಂತ ಕೆಲಸ ಮಾಡಿದ್ರೆ ತನಿಖೆ ಎಲ್ಲಿ ಹೋಗಬಹುದು ಇದು ಇದು ಅವರಿಗೆ ತನಿಖೆಯಲ್ಲಿ ತನಿಖೆ ಮಾಡ್ತಾ ಇರೋದು ಸಂತ್ರಸ್ತರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಈ ತನಿಖೆಯ ಮುಖಾಂತರ ನಿಮ್ಮ ಎಸ್ ಐ ಟಿನೋ ಮಗದೊಂದು ಏನು ಉಪಯೋಗ ಮಾಡ್ಕೊಂಡು ಹೊರಟಿದ್ದೀರಿ ನಿಮಗೆ ಪ್ರಚಾರ ಬೇಕಷ್ಟೇ ಜಡ್ಜ್ ಮುಂದೆ ನೀವು ರಾಷ್ಟೀಯ ಕರ್ಕೊಂಡು ಹೋಗಿ ಹೇಳಿಕೆ ಕೊಡಿಸಿದ ಮೇಲೆ ಆ ಹೇಳಿಕೆಯನ್ನು ಇವತ್ತು ಮಾಧ್ಯಮದಲ್ಲಿ ಎರಡು ಸಾವಿರದ ಇಪ್ಪತ್ತೊಂದು ಅಂತಕ್ಕಂಥ ಒಂದು ವಿಶ್ವ ಹೇಳಿ ಏನೋ ಗನ್ ಪಾಯಿಂಟು ಅದೇನೋ ಹೇಳ್ಕೊಂಡು ಹೇಳಿಕೆ ಕೊಡಿಸಿದ್ದೀವಿ ಅಂತ ಹೇಳಿದಿರಲ್ಲ ಈ ವಿಷಯ ಹೊರಗಡೆ ಯಾಕೆ ಬಂತು ಜಡ್ಜ್ ಮುಂದೆ ನಾಲ್ಕು ಮಧ್ಯದಲ್ಲಿ ಸೀಕ್ರೆಸಿ ಮೇಂಟೈನ್ ಮಾಡಬೇಕಾದಂಥ ಈ ರೀತಿಯ ಹೇಳಿಕೆಗಳು ಮಾಧ್ಯಮದ ಯಾಕೆ ಬರ್ತಿದೆ ಗೃಹ ಸಚಿವರೇ ಈ ರೀತಿಯ ಲೀಕ್ ಮಾಡತಕ್ಕಂಥ ಮುಖಾಂತರ ಈ ಒಂದು ತನಿಖೆನಲ್ಲಿ ಸತ್ಯಾಂಶ ಹೊರಗ್ ತರ್ತೀರಾ ನೀವು ಜನತೆಗೆ ಬಿಡ್ತೀನಿ ನೀವೆಲ್ಲ ವಿಷಯಗಳು ಯಾವ ರೀತಿ ನಡೀತಿದೆ ಜನತೆ ತೀರ್ಮಾನ ಮಾಡ್ತಾರೆ ಸರಿ